ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಮೆರಿಕಾದಿಂದ ಭಾರತಕ್ಕೆ ಪರಮಾಣು ಸಂಘರ್ಷದ ಬೆದರಿಕೆ ಹಾಕಿದ ಪಾಕ್ ಸೇನಾ ಮುಖ್ಯಸ್ಥ. ಭಾರತದೊಂದಿಗಿನ ನಾಲ್ಕು ದಿನಗಳ ಸಂಘರ್ಷದ ನಂತರ ವಾಷಿಂಗ್ಟನ್ಗೆ ತಮ್ಮ ಎರಡನೇ ಭೇಟಿಯಲ್ಲಿ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಸಿಂಧು ಜಲ ಒಪ್ಪಂದದ ಕುರಿತು ಭಾರತದ ನಿಲುವನ್ನ ಟೀಕಿಸಿದ್ದಾರೆ. ದಿ ಪ್ರಿಂಟ್ನ ವರದಿಯ ಪ್ರಕಾರ, ಭಾರತದೊಂದಿಗಿನ ಭವಿಷ್ಯದ ಯುದ್ಧದಲ್ಲಿ ಅಸ್ತಿತ್ವದ ಬೆದರಿಕೆಯನ್ನ ಎದುರಿಸಿದ್ರೆ ಪಾಕಿಸ್ತಾನ ಪರಮಾಣು ಸಂಘರ್ಷವನ್ನ ಪ್ರಚೋದಿಸಲು ಸಿದ್ಧವಾಗಿರುತ್ತೆ ಅಂತ ಮುನೀರ್ ಎಚ್ಚರಿಸಿದ್ದಾರೆ. ನಾವು ಪರಮಾಣು ರಾಷ್ಟ್ರ, ನಾವು ಕುಸಿಯುತ್ತಿದ್ದೇವೆ ಅಂತ ಭಾವಿಸಿದ್ರೆ ನಮ್ಮೊಂದಿಗೆ ಆದಷ್ಟು ಪ್ರಪಂಚವನ್ನ ನಾಶಪಡಿಸ್ತೇವೆ ಅಂತ ಹೇಳಿದ್ದಾರೆ. ಭೋಜನಕೂಟದಲ್ಲಿ ಹಾಜರಿದ್ದ ಮೂಲಗಳು ಮುನೀರ್ ಸಿಂಧು ಜಲ ಒಪ್ಪಂದದ ಬಗ್ಗೆಯೂ ಪ್ರತಿಕ್ರಿಯಿಸಿದ್ದಾರೆ. ಭಾರತವು ಅದನ್ನ ಸ್ಥಗಿತಗೊಳಿಸುವ ಕ್ರಮವು ಇನ್ನೂರ ಐವತ್ತು ಮಿಲಿಯನ್ ಜನರನ್ನ ಹಸಿವಿನಿಂದ ಬಳಲುವ ಅಪಾಯಕ್ಕೆ ಸಿಲುಕಿಸಬಹುದು ಅಂತ ಎಚ್ಚರಿಸಿದ್ದಾರೆ ಅಂತ the print ಉಲ್ಲೇಖಿಸಿದೆ. ಭಾರತವು ಅಣೆಕಟ್ಟು ನಿರ್ಮಿಸುವವರೆಗೂ ನಾವು ಕಾಯುತ್ತೇವೆ ಮತ್ತು ಅದು ಸಂಭವಿಸಿದಾಗ ನಾವು ಅದನ್ನು ಹತ್ತು ಕ್ಷಿಪಣಿಯೊಂದಿಗೆ ನಾಶಪಡಿಸ್ತೇವೆ ಅಂತ ಅವರು ಹೇಳಿರುವುದಾಗಿ ಮಾಧ್ಯಮ ವರದಿ ತಿಳಿಸಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.